Pavagada ಪಟ್ಟಣದ ಬಿಆರ್ಸಿ ಕಚೇರಿಯ ಪಟ್ಟಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ನವೋದಯ ಹವ್ಯಾಸಿ ಕಲಾ ಸಂಘ ಪ್ರತಿಭೋತ್ಸವ ಸಮಾರಂಭ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ವಿದ್ಯೆ ಸಾಧನೆ ಯಾರೊಬ್ಬರ ಸ್ವತ್ತು ಅಲ್ಲ, ಯಾರು ಉತ್ತಮವಾಗಿ ಶ್ರಮಿಸುತ್ತಾರೋ ಅವರದ್ದೇ ಸ್ವತ್ತು. ಅಂಥವರಿಗೆ ಉತ್ತೇಜನ ಪ್ರೋತ್ಸಾಹ ನೀಡಬೇಕು. ಸಾಧನೆ ಮಾಡಿದ ಯುವ ಜನತೆ ತಮ್ಮ ಸಾಧನೆಗೆ ಬಗ್ಗೆ ಶಾಲಾ ಕಾಲೇಜುಗಳಲ್ಲಿ ಹೋಗಿ ಇತ್ತೀಚಿನ ಪೀಳಿಗೆಯ ಮಕ್ಕಳಿಗೆ ತಮ್ಮ ಸಾಧನೆ ಬಗ್ಗೆ ಉತ್ತೇಜನ ನೀಡಿದಾಗ ಅವರಲ್ಲಿ ಸಹ ಬದಲಾವಣೆ ಬರುವ ಸಾಧ್ಯತೆಗಳು ನಾವು ಕಾಣಬಹುದು ಎಂದರು. ನವೋದಯ ಹವ್ಯಾಸಿ ಕಲಾ ಸಂಘ ಎಂದಾಗ ಇದರಲ್ಲಿ ಖಾಸಗಿಯವರು ಮಾಡಿಕೊಂಡ ಒಂದು ಸಂಘ ಎಂಬುದಾಗಿ ತಿಳಿದಿದೆ. ಅದರಲ್ಲಿ ಮಾಹಿತಿ ಪಡೆದಾಗ ಇದರಲ್ಲಿ ಎಲ್ಲರೂ ಶಿಕ್ಷಕರೇ ಹೆಚ್ಚಾಗಿದ್ದಾರೆ ಎಂಬುದಾಗಿ ತಿಳಿದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ಸಂತೋಷವಾಯಿತು. ನಂತರ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂತಹ ಶ್ರೀಮತಿ ಇಂದ್ರಣಮ್ಮ ಮಾತನಾಡಿ, ಈ ಭಾಗದ ಎಸ್ಎಸ್ಎಲ್ಸಿ ಫಲಿತಾಂಶ ಕುಗ್ಗಿರುವ ಬಗ್ಗೆ ಪದೇ ಪದೇ ಮೇಲಾಧಿಕಾರಿಗಳ ಬಗ್ಗೆ ನಾನು ಮಾತು ಕೇಳುತ್ತಿದ್ದೆ. ಆದರೆ ನಮ್ಮದೇ ತಾಲೂಕಿನ ಹಲವು ಮಂದಿ ಬಂಗಾರದ ಪದಕಗಳು ನಮ್ಮ ಜಿಲ್ಲೆಯ Tumakuru ಯೂನಿವರ್ಸಿಟಿಗಳಲ್ಲಿ ಪಡೆದಿರುವುದು ನೋಡಿ ಬಹಳ ಸಂತೋಷವಾಯಿತು. ಪ್ರತಿಯೊಬ್ಬರು ತಮ್ಮದೇ ಆದ ರೀತಿಯಲ್ಲಿ ಕಷ್ಟಪಟ್ಟು ಓದುವುದರಿಂದ ಅವರಿಗೆ ಜೀವನದಲ್ಲಿ ಸಾಧನೆ ಎಂಬುದು ಇದ್ದೇ ಇರುತ್ತೆ. ಇದೇ ವೇಳೆ ಶ್ರೀರಾಮ್ ನಿವೃತ್ತ ಸೈನಿಕರು, ಕುಮಾರಿ ಋತುಶ್ರೀ ರಾಷ್ಟ್ರಮಟ್ಟದ ಕ್ರೀಡಾಪಟು, ಚಿರಂಜೀವಿ ರಾಮು 6 ಚಿನ್ನದ ಪದಕ ಪುರಸ್ಕೃತರು, ಕನ್ನಡ ವಿಭಾಗ Tumakuru ವಿಶ್ವವಿದ್ಯಾಲಯ, ಕುಮಾರಿ ಕೆಪಿ ಪವಿತ್ರ 3 ಚಿನ್ನದ ಪದಕ ಪುರಸ್ಕೃತರು, ಗಣಿತ ವಿಭಾಗ Tumakuru ವಿಶ್ವವಿದ್ಯಾಲಯ, ನಾಗೇಂದ್ರ 2 ಚಿನ್ನದ ಪದಕ ಪುರಸ್ಕೃತರು, ಇತಿಹಾಸ ಪುರಾತತ್ವ ವಿಭಾಗ Tumakuru ವಿಶ್ವವಿದ್ಯಾಲಯ, ಕುಮಾರಿ ಹಿಮಪ್ರಿಯ ಚಿನ್ನದ ಪದಕ ಪುರಸ್ಕೃತರು, ಕಾಮರ್ಸ್ ವಿಭಾಗ Tumakuru ವಿಶ್ವವಿದ್ಯಾಲಯ, ಕುಮಾರಿ ಸುಮತಿ ಚಿನ್ನದ ಪದಕ ಪುರಸ್ಕೃತರು, ಸಸ್ಯಶಾಸ್ತ್ರ ವಿಭಾಗ Tumakuru ವಿಶ್ವವಿದ್ಯಾಲಯ, ಪ್ರಜ್ವಲ್ HM neat ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿರುವ ವಿದ್ಯಾರ್ಥಿಗಳನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಬಿಆರ್ಸಿಜಿ ವೆಂಕಟೇಶ್ ಈರಣ್ಣ ಅಧ್ಯಕ್ಷರು, ನವೋದಯ ಹವ್ಯಾಸಿ ಕಲಾಸಂಘ ಪಾವಗಡ, ಕಾರ್ ನಾಗಪ್ಪ ಗೌರವಾಧ್ಯಕ್ಷರು, ಪಾತಣ್ಣ ಬೊಮ್ಮಣ್ಣ ಗಣೇಶ್ ನಾಯಕ್, ನಿವೃತ್ತ ಶಿಕ್ಷಕರಾದ ಕನ್ನಮಡಿ ಅಶೋಕ್, ನಿವೃತ್ತ ಶಿಕ್ಷಕರಾದ ಹನುಮಂತರಾಯಪ್ಪ ಇತರರು ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದರು.
ಮತ್ತೆ ಯಾರಾದರೂ ಸಾಧನೆ ಮಾಡಿದಂಥ ಸಂದರ್ಭದಲ್ಲಿ ನಾವು ಅವರಿಗೆ ಉತ್ತೇಜನ ಪ್ರೇರಣೆ ಕೊಟ್ಟಂಥ ಸಂದರ್ಭದಲ್ಲಿ ಅದನ್ನು ಮುಂದುವರಿಸಲಿಕ್ಕೆ ಮತ್ತು ಅದನ್ನು ನೋಡಿ ಬೇರೆಯವರು ಕೂಡ ಸಾಧನೆ ಮಾಡಲಿಕ್ಕೂ ಕೂಡ ಒಂದು ದಾರಿ ಆಗುತ್ತೆ. ಈಗ ಇಲ್ಲಿ ತುಂಬ ಜನ ಶಿಕ್ಷಕರಿದ್ದೀರಿ, ಆರಾಮಾಗಿ ಪಾಠ ಮಾಡ್ತಾ ಅಥವಾ ಏನೋ ಕೆಲಸ ಮಾಡ್ತಾ ಅವ್ರವ್ರ ಕೆಲಸ ಮಾಡ್ತಾ ಇರ್ಬೋದು. ಬಟ್ ಈಗ ಇಷ್ಟು ಒಂದು ಕಾರ್ಯಕ್ರಮ ಚಿಕ್ಕದು ದೊಡ್ಡದು ಅನ್ನೋದಕ್ಕೂ ಮಿಗಿಲಾಗಿ ಯಾವುದೇ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕಾದ್ರೆ ನಮಗೆ ಮನಸ್ಸಿಗೆ ಇಡಿಸಬೇಕು. ಏನಂತಂದರೆ ನಮ್ಮ ಆತ್ಮಕ್ಕೆ, ನಮ್ಮ ಮನಸ್ಸಿಗೆ ನಾವು ಈ ರೀತಿ ಒಂದು ಕಾರ್ಯಕ್ರಮ ಮಾಡಬೇಕು ಅನ್ನೋದು ನಮ್ಮ ಮನಸ್ಸಿಗೆ ಬಂದಾಗ ಮತ್ತು ಆ ಶ್ರದ್ಧೆಯಿಂದ ಮಾಡಿದಾಗ ಮಾತ್ರ ಈ ರೀತಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತು ಈ ಸಂದರ್ಭದಲ್ಲಿ ಹಾಜರಾಗಿ ವಿದ್ಯಾರ್ಥಿಗಳು ಮತ್ತು ಇನ್ನು ಹಿರಿಯ ಸಾಧಕರು ಏನೇನೆಲ್ಲ ಇದ್ದೀರಿ, ನಿಮಗೆಲ್ರಿಗೂ ಕೂಡ ಭಗವಂತ ಆರೋಗ್ಯ ಐಶ್ವರ್ಯ ಕೊಟ್ಟು ನಿಮ್ಮ ಸಾಧನೆಗೆ ಇನ್ನೂ ಜೀವ ತುಂಬಲಿ ಮತ್ತು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನೀವು ಸಾಧನೆ ಮಾಡೋ ರೀತಿ ಆಗಲಿ. ಜೊತೆಗೆ ಬೇರೊಬ್ಬರಿಗೂ ಕೂಡ ನೀವು ಮಾದರಿ ಆಗಬೇಕು, ಇನ್ನೊಬ್ಬರು ಕೂಡ ಅವರಂತೆ ಸಾಧನೆ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನೀವು ಮಾದರಿ ಆಗಬೇಕು ಅಂತ ಹೇಳ್ತಾ, ಮತ್ತು ಅದರ ಜೊತೆಗೆ ನಾನು ಒಂದು ಕಿವಿ ಮಾತು ಹೇಳೋದು ಕಿರಿಯರಿಗೆ, ನಾವೆಲ್ಲರೂ ಕೂಡ ನಮಗೆ ಜನ್ಮ ಕೊಟ್ಟಂಥ ತಂದೆ ತಾಯಿಗಳಿಗೆ, ಗುರು ಹಿರಿಯರಿಗೆ ಯಾವತ್ತೂ ಕೂಡ ಗೌರವವನ್ನು ಕೊಡಬೇಕು. ಯಾಕಂತಂದರೆ ಯಾರು ತಮ್ಮ ತಂದೆ ತಾಯಿಗಳಿಗೆ, ಗುರುಗಳಿಗೆ ಗೌರವ ನೀಡ್ತಾರೆ, ಅವರ ಅಣತಿಯಂತೆ ಯಾರು ನಡೀತಾರೆ, ಅವರು ಸಾಧನೆ ಖಂಡಿತವಾಗಿ ಏನಾದರೂ ಒಂದು ಸಾಧನೆ ಮಾಡ್ತಾರೆ.
ಬಗ್ಗೆ ತಿಳಿಸಿ, ಏಕೆಂದ್ರೆ ನಿಮ್ಮಿಂದ ಪ್ರೇರಣೆ ಆಗ್ಬೇಕು. ಪಾವಗಡ ಇವತ್ತು ಏನು ಅಂತ ಅಂದ್ರೆ ಮಗುಗೆ ನಾನು ಹಿಂಗ್ ಸಾಧಿಸ್ಬೋದು ಅನ್ನೋದನ್ನು ಸಹ ನಾನು ನೀವು ಕಲಿಸ್ಕೊಡಿ. ಮತ್ತೊಮ್ಮೆ ನಿಮ್ಮಲ್ಲಿ ಕೋರ್ತೀನಿ. ಚುನಾವಣೆ ಸಂದರ್ಭದಲ್ಲಿ ಒಬ್ರು ಬಂದಿದ್ರು, ನಾನು ಓಟ್ಗೋಸ್ಕರ ಅಮೇರಿಕದಿಂದ ಬಂದಿದ್ದೆ. ನನಗೆ ಖುಷಿ ಆಯ್ತು. ನಾವಿಲ್ಲಿ ನೋಡಲ್ ಆಫೀಸರ್ ಆಗಿ ಹಗಲು ರಾತ್ರಿ ಎಲ್ಲ ಇಲ್ಲೇ ಇದ್ದು ಅವಾಗ ಹೇಳ್ತಾ ಇತ್ತು, ನಾನು ಅಮೇರಿಕದಿಂದ ಬಂದಿದ್ದೀನಿ, ವೋಟ್ ಮಾಡ್ಬೇಕು ಅಂತ ಅಂತ. ನಾನು ಅದು ನನ್ನ ಊರು, ನಾನು ಬೆಳೆದ ನಾಡು, ನಾನು ಬೆಳೆದ ಹಳ್ಳಿ ಅನ್ನೋದನ್ನ ಮರಿಬಾರ್ದು. ಇವತ್ತು ಪ್ರತಿಭೆ ಇದೆ, ನೀವು ಇಲ್ಲಿದ್ದೀರೋ ಇಲ್ಲ ಫಾರಿನ್ ಇರೋ ಬೇರೆ ದೇಶದಲ್ಲೂ ಇಷ್ಟೊಂದು ಈಗ ಬರಗಾಲ ನಾಡಿನಲ್ಲಿ ಬಂಗಾರದ ಮಳೆ ಅನ್ನೋ ರೀತಿಯಲ್ಲಿ ಇವತ್ತು ನಮ್ಮ ಮಕ್ಕಳು ತಗೊಂಡಿದಾರಲ್ಲ ಅನ್ನೋದ ಇದಾಯ್ತು. ನೆಕ್ಸ್ಟ್ ನಾನು ತುಂಬಾ DC ಮೇಡಮ್ಗಾರಲ್ಲಿ ಏನಾಗಲಿ ನನಗೆ ನಿಂತು ಫಲಿತಾಂಶದ ಬಗ್ಗೆ ಕೇಳಿದಾಗ ಈ ವಿಚಾರನೂ ಸಹ ನಾವು ಅವ್ರ ಗಮನಕ್ಕೆ ಬರಬೇಕು ಅಂತ ಅಂತನ ಇದಾಯ್ತು. ಮೊನ್ನೆ ಸಭೆಯಲ್ಲಿ ನನ್ನನ್ನ ನಿಲ್ಲಿಸ್ಲಿಲ್ಲ, ನಿಲ್ಸಿದ್ರೆ ಮಾತ್ರ ಖಂಡಿತ ಹೇಳ್ತಾ ಇದ್ರು. ಏಕೆ ಅಂದ್ರೆ ಯಾವುದೇ ಇದ್ರಲ್ಲಿ ಇವತ್ತು ನಮ್ದು ರಿಸಲ್ಟ್ ಕೊರತೆ ಆಗಿರ್ಬೋದು, ಕಡಿಮೆ ಆಗಿರ್ಬೋದು, ಶೈಕ್ಷಣಿಕೇತರ ಚಟುವಟಿಕೆಗಳಲ್ಲಿ ಪ್ರತಿ ಒಂದರಲ್ಲೂ ಸಹ ಏನು ಇಲಾಖೆ ಬೇರೆ ಬೇರೆ ಪರೀಕ್ಷೆಗಳನ್ನು ನಡೆಸುತ್ತೆ, ಅದರಲ್ಲಿ ನಮ್ಮ ಮಧುಗಿರಿ ಶೈಕ್ಷಣಿಕ ಜಿಲ್ಲೆಯಲ್ಲಿ ನಮ್ಮ ಪಾವಗಡ ತಾಲೂಕು ಮಕ್ಕಳೇ ಜಾಸ್ತಿ ಇರೋದು. ಯಾಕೆಂದ್ರೆ ನ್ಯಾಷನಲ್ ಲೆವೆಲ್ ಅಲ್ಲಿ ಸ್ಪೋರ್ಟ್ಸ್ ಎಲ್ಲ ಹೋಗಿದ್ದಾವೆ ಮಕ್ಕಳು, ಹೆಣ್ಮಕ್ಳು. ಈ ರೀತಿ ಸಾಧನೆಯನ್ನ ಇದೆ. ಈ ಸಾಧನೆಯನ್ನ ಗುರುತಿಸೋದು ನಮ್ದು ಮುಖ್ಯವಾಗಿದೆ. ಇವತ್ತು ಈ ಸಂಘ ನಡೆಸ್ಕೊಡ್ತಾ ಇರೋ ಕಾರ್ಯಕ್ರಮ ತುಂಬಾ ಚೆನ್ನಾಗಿದೆ. ಈ ಮಕ್ಕಳು ತಾನು ಹುಟ್ಟಿದ ಊರು, ತಾನು ಬೆಳೆದಂತ ಶಾಲೆಗೆ ಹೋಗಿ ಅಲ್ಲಿ